ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಫೆಬ್ರವರಿ 11ರಂದು ಕೆಪಿಎಸ್ಸಿ ಶಾಲಾ ವಾರ್ಷಿಕೋತ್ಸವ ಸಾಂಸ್ಕೃತಿಕ ಕಲರವ. ಯಳಂದೂರು ತಾಲೂಕಿನ ಜಾನಪದ ಸಿರಿವಂತಿಕೆಯ ಸಮೃದ್ಧವಾಗಿದ್ದು, ಜಾನಪದ ಸಂಸ್ಕೃತಿಯು ಕರ್ನಾಟಕ ಪಬ್ಲಿಕ್ ಶಾಲೆಯ ಶಾಲಾ ವಾರ್ಷಿಕೋತ್ಸವದಲ್ಲಿ ಮೇಳೈಸಲಿದೆ ಎಂದು ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯ ಅವರು ಮಾಹಿತಿಯನ್ನ ನೀಡಿದರು. ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಶನಿವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲರಾದ ಎಸ್ ನಂಜುಂಡಯ್ಯ ಅವರು ಮಾತನಾಡಿ, ಕರ್ನಾಟಕದ ಪಬ್ಲಿಕ್ ಶಾಲೆಯ ಎರಡನೇ ವರ್ಷದ ಕೆಪಿಎಸ್ ಎಂಬ ಶಾಲಾ ವಾರ್ಷಿಕೋತ್ಸವವನ್ನು ಫೆಬ್ರವರಿ 11ರಂದು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮಕ್ಕೆ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಗಣ್ಯರು, ಸ್ಥಳೀಯ ಪಟ್ಟಣ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಭಾಗವಹಿಸಲಿದ್ದು, ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ಈ ಮೂಲಕ ಮನವಿಯನ್ನ ಮಾಡಿದ್ರು. ನಮ್ಮ ಶಾಲೆಯು ರಾಜ್ಯಕ್ಕೆ ಮಾದರಿಯಾಗಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಎಲ್ಲಾ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಇಡೀ ನಮ್ಮ ತಂಡ ಕೆಪಿಎಸ್ 2 ಕಾರ್ಯಕ್ರಮಕ್ಕೆ ಸಜ್ಜಾಗಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪ ಪ್ರಾಂಶುಪಾಲರಾದ ಎಸ್ ನಂಜುಂಡಯ್ಯ, ಮುಖ್ಯ ಶಿಕ್ಷಕಿ ಪುಟ್ಟಸಿದ್ದಮ್ಮ, ಕನ್ನಡ ಶಿಕ್ಷಕರಾದ ಪುಟ್ಟಸ್ವಾಮಿ, ಮಹೇಶ್, ಮೋಹನ್, ಶ್ರೀಧರ್ ನಾಯಕ, ರೋಹಿಣಿ, ಗೀತಾ, ಮಹೇಶ್ ಕುಮಾರ್, ನಂಜುಂಡಸ್ವಾಮಿ, ಮಂಜುಳಾ, ದ್ರಾಕ್ಷಾಯಿಣಿ, ಆಶಾ ಮುಂತಾದ ಶಿಕ್ಷಕ ಶಿಕ್ಷಕಿಯರು ಸೇರಿದಂತೆ ಶಾಲಾ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಅಲ್ಲಿ ಒಂದು ವಾರ್ಷಿಕೋತ್ಸವವನ್ನು ಮಾಡಬೇಕು ಅಂತ ಹೇಳಿ ಕಳೆದ ಬಾರಿಯಲ್ಲೂ ಕೂಡ ಯಶಸ್ವಿಯಾಗಿ ಒಂದು ಅಂಬೇಡ್ಕರ್ ಭವನದಲ್ಲಿ ನಾವು ಮಾಡಿದಾಗ ತಮ್ಮೆಲ್ಲರ ಸಹಕಾರ ಪೂರಕವಾದಂತಹ ಸರ್ವತೋಮುಖ ಅಭಿವೃದ್ಧಿಗೆ ಇಲಾಖೆಯ ಕೊಟ್ಟಂತಹ ನಿಯಮಗಳ ಅನುಸಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಮಂಗಳವಾರ ಕಾರ್ಯಕ್ರಮವನ್ನು 2 ಗಂಟೆಗೆ ಡಾಕ್ಟರ್ BR Ambedkar ಭವನ ಯಳಂದೂರು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಹೆಮ್ಮೆಯ ಶಾಸಕರಾದಂತಹ AR Krishnamurthy sir ಅವರು ಉದ್ಘಾಟನೆ ಮಾಡಲಿದ್ದಾರೆ. ವಿವಿಧ ಇಲಾಖೆಗಳ ನಮ್ಮ DC madam ಅವರು ಬರ್ತೀವಿ ಅಂತ ಹೇಳಿದ್ದಾರೆ, CEO madam ಅವರು ಬರ್ತೀನಿ ಅಂತ ಹೇಳಿದ್ದಾರೆ, SP madam ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ನಾನಾ ಈ ಸಂಪುಟ ಸಭೆ ಮಹದೇಶ್ವರದ ಬೆಟ್ಟದಲ್ಲಿ ಇರೋದ್ರಿಂದ ಅಲ್ಲಿಯ ಕೆಲಸ ಕಾರ್ಯಗಳ ಒತ್ತಡದಲ್ಲಾದ್ರೂ ಒಂದು 5 ನಿಮಿಷ ಬಿಟ್ಟು ಬರ್ತೀವಿ ಅಂತ ಹೇಳಿರೋದ್ರಿಂದ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಕರ್ನಾಟಕ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ನಾನು ಪೋಷಕರ ಸಭೆಯನ್ನ ನಡೆಸಿದ್ದೀವಿ, SDM ಸಭೆಯನ್ನ ನಡೆಸಿದ್ದೀವಿ. ಅವರೆಲ್ಲರ ಸಹಕಾರವನ್ನ ತೆಗೆದುಕೊಂಡು ನಮ್ಮ ಶಿಕ್ಷಕ ತಂಡ ಮಕ್ಕಳ ಕಲಿಕೆಗೆ ಪೂರಕವಾದ ವಾತಾವರಣವನ್ನ ಸೃಷ್ಟಿಸಿ ಈ ಒಂದು ಮನರಂಜನೆ ಕಾರ್ಯಕ್ರಮ ಮಾಡುವ ಉದ್ದೇಶ ಏನು ಅಂತ ಹೇಳಿದ್ರೆ, ಮಕ್ಕಳಲ್ಲಿರ್ತಕ್ಕಂಥ ಒಳಗಡೆ ಇರತಕ್ಕಂಥ ಪ್ರತಿಭೆಗಳನ್ನ ನಾವು ಹೊರತರಬೇಕು. ಅಲ್ಲಿರ್ತಕ್ಕಂಥ ಅದರಲ್ಲೂ ಕೂಡ ನಮ್ಮ ಯಳಂದೂರು ತಾಲೂಕದಲ್ಲಿ ಜಾನಪದ ಗೀತೆಗಳು, ಭಾವಗೀತೆಗಳು, ಕೆಲವು ಕಲೆಗಳು ಆ ಮಕ್ಕಳಲ್ಲಿ ಹಣೆಯನ್ನ ಮಾಡಿಕೊಂಡು ಒಂದು ಈ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನ ನನ್ನ ಒಂದು ಕನಸಾಗಿರ್ತಕ್ಕಂಥದ್ದು ಉನ್ನತ ಮಟ್ಟಕ್ಕೆ ರಾಜ್ಯ ಮಟ್ಟದಲ್ಲಿ ಇದನ್ನ ಕೊಂಡೊಯ್ಯಬೇಕು ಅನ್ನೋದೇ ನನ್ನ ಒಂದು ನಮ್ಮದೇ ಆದ ಕನಸುಗಳು ಏನಿದೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆಯ ಕಟ್ಟಡ ಈಗಾಗಲೇ 7 ಕೊಠಡಿಗಳ ಕಟ್ಟಡ ನಿರ್ಮಾಣಗೊಂಡು ಅಂತ್ಯದಲ್ಲಿ ಇದೆ. ಇನ್ನು ಒಂದು 5ರಿಂದ 10% ಒಂದು ಕೆಲಸ ಕಾರ್ಯಗಳಾಗಬೇಕಾಗಿದೆ. ಅದನ್ನು ಉದ್ಘಾಟನೆ ಮಾಡಿಸಿಕೊಡಬೇಕು ಅಂತ ಹೇಳಿ ಪೋಷಕರಲ್ಲಿ ಮಾಡ್ಕೊಂಡಿದ್ದೀನಿ, ಇಲಾಖೆಯಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಕರ್ನಾಟಕ ಪಬ್ಲಿಕ್ ಶಾಲೆಯ ಆ ಕಟ್ಟಡದಲ್ಲಿ ಒಂದು ಗ್ರಂಥಾಲಯ ನಮ್ಮ ಯಳಂದೂರು ಪಟ್ಟಣಕ್ಕೆ ಆಗಿರಬಹುದು, ಉತ್ತೇಜನ ನೀಡ್ತಕ್ಕಂಥ, ಶಕ್ತಿ ತುಂಬುವಂತಹ, ಜ್ಞಾನವನ್ನ ಹೆಚ್ಚಿಸುವಂತಹ ಡಾಕ್ಟರ್ BR Ambedkar ಗ್ರಂಥಾಲಯ ಅಂತ ಹೇಳಿ ಸ್ಥಾಪನೆ ಮಾಡಬೇಕಂತ ನನ್ನ ಅತ್ಯಂತ ದೊಡ್ಡ ಕನಸಾಗಿದೆ. ಆ ಕನಸನ್ನ ನೆನಸನ್ನ ಮಾಡಬೇಕು ಅಂತ ಹೇಳಿದ್ರೆ ತಮ್ಮ ಸಹಕಾರ, ಶಿಕ್ಷಕರ ಸಹಕಾರ, ಪೋಷಕರ ಸಹಕಾರ, ಇಲಾಖೆ ಸಹಕಾರ, ಎಲ್ಲಾ ರೀತಿಯ ಪುಸ್ತಕಗಳು ಅಲ್ಲಿ ದೊರೆಯುವಂತಾಗಬೇಕು. ಯಾವುದೇ ಸಂದರ್ಭದಲ್ಲಿ ಈ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಾಗ್ಲಿ, ಈ ಒಂದು ಪಟ್ಟಣದ ಸಾರ್ವಜನಿಕರಾಗ್ಲಿ, ನಾಗರಿಕರಾಗ್ಲಿ ಅಲ್ಲಿ ಬಂದು ಕುಂತು ಆ ಒಂದು ಗ್ರಂಥಾಲಯದಲ್ಲಿರ್ತಕ್ಕಂಥ ಸಂಪತ್ತನ್ನ, ಜ್ಞಾನ ಸಂಪತ್ತನ್ನ ತಾವು ಗಳಿಸ್ಕೊಂಡು ಉನ್ನತ ದರ್ಜೆಗೆ ತಾವು ವ್ಯಾಸಂಗ ಮಾಡಲಿಕ್ಕೆ ಅದು ಒಂದು ಪ್ರೇರಣೆ ಆಗ್ಲಿ ಅಂತೇಳಿ ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ. ಜೊತೆಗೆ ನಮ್ಮಲ್ಲಿ ಕಂಪ್ಯೂಟರ್ನ ಒಂದು ಕೊರತೆ ಇದೆ. ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಾದ್ರಿಂದ ಕಂಪ್ಯೂಟರ್ ಅತ್ಯಂತ ಇವತ್ತಿನ ಆಧುನಿಕ ಯುಗದಲ್ಲಿ ಅದು ಅತ್ಯಗತ್ಯವಾಗಿದೆ. ಅದಕ್ಕಾಗಿ ನಾನು ಒಂದು ಉತ್ತಮವಾದ ಹೈಟೆಕ್ ಒಂದು ಕಂಪ್ಯೂಟರ್ ಕೊಠಡಿಯನ್ನು ಕೂಡ ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ಈಗಾಗಲೇ ಇಲಾಖೆಗೆ ಬರ್ಕೊಂಡಿದ್ದೀವಿ. ಇಲಾಖೆ ಒಪ್ಕೊಂಡಿದೆ. ನೀವು ಕೊಠಡಿ ಸಿದ್ಧವಾದ ನಂತರ ಅದನ್ನೆಲ್ಲ ಕೂಡ ನಾವು ನಿಮಗೆ ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ ತಯಾರಾಗಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ವಿಜ್ಞಾನ ಪ್ರಯೋಗಾಲಯ, ನಾನು ಸಂಶೋಧನೆಯನ್ನ ಮಾಡ್ತಕ್ಕಂಥ DSERT ಅಲ್ಲಿ ನಮ್ಮ ಕೊಳ್ಳೇಗಾಲ ಭಾಗದಲ್ಲಿ ಒಬ್ಬರು ವಿಜ್ಞಾನಿ ಇದ್ದಾರೆ. ಅವ್ರನ್ನ ನಾವು ಭೇಟಿ ಮಾಡಲಾಗಿ ಆ ವಿಜ್ಞಾನಿಗಳು ನಿಮ್ಮಲ್ಲಿಗೆ ಕೊಠಡಿ ನಿರ್ಮಾಣ ಆದ ನಂತರ ನನ್ನನ್ನ ಕರೆಸಿ ಅಲ್ಲಿಗೆ ನಾನು ಬಂದು ನಾನು ಕೆಲವು ಬುಕ್ಕುಗಳನ್ನ, ಕೆಲವು ಏನೆಲ್ಲ ವಿಜ್ಞಾನಕ್ಕೆ ಸಂಬಂಧಪಟ್ಟ ಉಪಕರಣಗಳನ್ನ ನಾನು ಒದಗಿಸ್ಕೊಡ್ತೇನೆ, ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಮೇಡಮ್ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಒಂದು ವಿಜ್ಞಾನ ಪ್ರಯೋಗಾಲಯ, ಒಂದು ಕಂಪ್ಯೂಟರ್ ಕೊಠಡಿ, ಹಾಗೆ ಬಂದ್ರೆ ಒಂದು ಗ್ರಂಥಾಲಯ. ಜೊತೆಗೆ ನನ್ನ ಇನ್ನೊಂದು ಕನಸು ಏನು ಅಂತ ಹೇಳಿದ್ರೆ, ಈ ಒಂದು ಪಟ್ಟಣದಲ್ಲಿ ಅತ್ಯಂತ ದೊಡ್ಡ ಸ್ಥಳ ಎಲ್ಲೂ ಕೂಡ ಇಲ್ಲ. ಈ ಒಳಭಾಗದ ಆವರಣದಲ್ಲಿ ನಾನು ಒಂದು ಪಾರ್ಕ್ ಅನ್ನ ಮಾಡಿ ವಿದ್ಯಾರ್ಥಿಗಳಿಗೆ ಒಂದು ಕೂತು ಓದಬೇಕು, ಏನು ಇಂಥ ಇಂಥ ವ್ಯವಸ್ಥೆ ಇದೆ ಅಂತ ಹೇಳಬೇಕು ಅಂತ ಹೇಳಿ ಇನ್ನೊಂದು ಕನಸನ್ನ ಕಟ್ಕೊಂಡಿದ್ದೀನಿ. ಅದಕ್ಕೆ ತಮ್ಮ ಸಹಕಾರ ಇರಲಿ, ಪೋಷಕರ ಸಹಕಾರ ಇರಲಿ, ಜೊತೆಗೆ ನಮ್ಮ
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.